ನಮಸ್ಕಾರ ಎಲ್ಲರಿಗೂ. ನವರಾತ್ರಿ ಹಬ್ಬವು ದುರ್ಗಾದೇವಿಯ 9 ಅವತಾರವನ್ನು ಪ್ರತಿನಿಧಿಸುತ್ತದೆ. ಹಾಗೆ 9 ದಿನ 9 ಅವತಾರಗಳು. ಹಾಗೆ ಇದು ದುಷ್ಟಶಕ್ತಿಯ ಮೇಲೆ ವಿಜಯದ ಪ್ರತೀಕ. ಹಬ್ಬದ ಪ್ರತೀ ದಿನವೂ ಮಂಗಳಕರವಾದ ಬಣ್ಣವನ್ನು ಧರಿಸಲಾಗುತ್ತದೆ. ಇವುಗಳನ್ನು ದೇವಿಗೆ 9 ಅವತಾರಗಳಿಗೆ ಸಮರ್ಪಿಸಲಾಗುತ್ತದೆ. ದೇವಿಗೆ ಅನುಗುಣವಾದದ್ದು ಬಣ್ಣವನ್ನು ಧರಿಸುವುದರ ಮೂಲಕ ಹಬ್ಬವನ್ನು ಇನ್ನಷ್ಟು ವಿಶೇಷವಾಗಿ ಆಚರಿಸಲಾಗುತ್ತದೆ. ಹಾಗಾದರೆ 9 ದಿನಗಳು 9 ವಿಶೇಷ ಬಣ್ಣಗಳನ್ನು ತಿಳಿಯೋಣ. ಇಂದಿನ ವಿಶೇಷತೆ ಏನು ಎಂದು ನಾನು ಹೇಳುತ್ತೇನೆ. 9 ದಿನ 9 ವಿಶೇಷ ಬಣ್ಣ ಧರಿಸುವುದರು ಇಂದಿನ ವಿಶೇಷ ಏನು ಎಂದು ನಾನು ತಿಳಿಸುತ್ತೇನೆ. ಮೊದಲನೇ ದಿನ ಶೈಲಪುತ್ರಿಗೆ ಸಮರ್ಪಿಸಲಾಗುತ್ತದೆ. ಇದು ಪ್ರಕೃತಿಗೆ ಸಂಕೇತಿಸಲಾಗುತ್ತದೆ. ಈ ದಿನ ವಿಶೇಷವಾಗಿ ಹಳದಿ ಬಣ್ಣದ ಸೀರೆಯನ್ನು ಧರಿಸಲಾಗುತ್ತದೆ. ಸಂತೋಷ ಸಂಭ್ರಮದ ಪ್ರತೀಕವಾಗಿದೆ. ಹಳದಿ ಅಂದರೆ ಯೆಲ್ಲೋ ಕಲರ್ ಬಟ್ಟೆ ನೀವು ಯಾವುದಾದ್ರೂ ಹಾಕೋಬೋದು. ಹಾಗೆ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿಸಲಾಗುತ್ತದೆ. ಈ ದಿನ ಬ್ರಹ್ಮಚಾರಿಣಿ ದೇವಿಗೆ ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಲಾಗುತ್ತದೆ. ಹಸಿರು ಬಣ್ಣ ಅಂದರೆ ಆಧ್ಯಾತ್ಮಿಕ ಜ್ಞಾನದ ಸಂಕೇತವಾಗಿದೆ. ಹಸಿರು ಅಂದರೆ ಯಾರಿಗಿಷ್ಟ ಹೇಳಿ? ಹಸಿರು ಸೀರೆಯನ್ನು ಬ್ರಹ್ಮಚಾರಿಣಿ ದೇವಿಗೆ ಅರ್ಪಿಸಲಾಗುತ್ತದೆ. ಹಾಗೆ ಮೂರನೇ ದಿನ ಬೂದು ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಈ ದಿನ ಅರ್ಧಚಂದ್ರನನ್ನು ಹಣೆಯ ಮೇಲೆ ಕುಳಿತಿರುವ ದೇವಿಗೆ ಚಂದ್ರಘಟ ದೇವಿಗೆ ಸಮರ್ಪಿಸಲಾಗುತ್ತದೆ. ಈ ದಿನದ ಬಣ್ಣ ಬೂದು ಬಣ್ಣದ ಸೀರೆಯನ್ನು ಧರಿಸಲಾಗುತ್ತದೆ. ಹಾಗೆಯೇ ನಾಲ್ಕನೇ ದಿನ ಕುಷ್ಕಾಂಡ ದೇವಿಗೆ ಅರ್ಪಿಸಲಾಗುತ್ತದೆ. ಹೊಳಪು, ಸಂತೋಷ ಮತ್ತು ಶಕ್ತಿ ಪ್ರತಿನಿಧಿಸಲು ಈ ದಿನ ಕಿತ್ತಳೆ ಬಣ್ಣದ ವಸ್ತ್ರ ಧರಿಸಬೇಕು. ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಕಲರ್ ವಸ್ತ್ರವನ್ನು ಧರಿಸಿ ಕುಷ್ಕಾಂಡ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಹಾಗೆ ಐದನೇ ದಿನ ಸ್ಕಂದ ಮಾತೆಗೆ ಅರ್ಪಿಸಲಾಗುತ್ತದೆ. ಈ ದಿನ ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಹಾಗೆ ಈ ದಿನ ಬಿಳಿ ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಹಾಗೆ ಆರನೇ ದಿನ ಕಾತ್ಯಾಯಿನಿ ದೇವಿಗೆ ಅರ್ಪಿಸಲಾಗುತ್ತದೆ. ಈ ದಿನದ ಬಣ್ಣ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಲಾಗುತ್ತದೆ. ಶತ್ರುಗಳ ಕಡೆಗೆ ದೇವಿಯ ಪ್ರತಿನಿಧಿಸುತ್ತದೆ. ದೇವಿಗೆ ಕೆಂಡದಂಥ ಕೋಪವನ್ನು ಕೆಂಪು ಬಣ್ಣಕ್ಕೆ ಹೋಲಿಸಲಾಗುತ್ತದೆ. ಹಾಗೆ ಏಳನೇ ದಿನ ಕಾಳರಾತ್ರಿ ದೇವಿಗೆ ಅರ್ಪಿಸಲಾಗುತ್ತದೆ. ಈ ದಿನ ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ.
ನೀಲಿ ಅಂದರೆ ಬ್ಲೂ ಕಲರ್ ಬಟ್ಟೆಯನ್ನು ಧರಿಸಲಾಗುತ್ತದೆ. ಕಾಳರಾತ್ರಿ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಎಂಟನೇ ದಿನ ಮಹಾಗೌರಿ ದೇವಿಗೆ ಅರ್ಪಿಸಲಾಗುತ್ತದೆ. ಈ ದಿನ ಗುಲಾಬಿ ಬಣ್ಣದ ವಸ್ತ್ರ ಧರಿಸಲಾಗುತ್ತದೆ. ಗುಲಾಬಿ ಅಂದರೆ ಪಿಂಕ್ ಕಲರ್ ಬಟ್ಟೆಯನ್ನು, ಯಾವುದಾದ್ರೂ ಸರಿ ಪಿಂಕ್ ಕಲರ್ ಸ್ಯಾರಿಯನ್ನು ಧರಿಸಲಾಗುತ್ತದೆ. ಮಹಾಗೌರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಹಾಗೆ ಒಂಬತ್ತನೇ ದಿನ ಸಿದ್ಧಿದೇವಿಗೆ ಅರ್ಪಿಸಲಾಗುತ್ತದೆ. ನೇರಳೆ ಬಣ್ಣ ವಸ್ತ್ರ ಧರಿಸಲಾಗುತ್ತದೆ. ಹಾಗೆ ನಮ್ಮೆಲ್ಲರ ಕೋರಿಕೆಯನ್ನು ನೆರವೇರಿಸುವ ತಾಯಿ ಸಿದ್ಧಿದೇವಿ. ಈ ದಿನದ ಬಣ್ಣ ನೇರಳೆ ಬಣ್ಣ ಅಂದರೆ ಪರ್ಪಲ್ ಕಲರ್ ಆಗಿರುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಇದೇ ರೀತಿ ಇನ್ನು ಮುಂದೆ ನಿಮಗಾಗಿ ವಿಡಿಯೋ ಬರ್ತಾ ಇರುತ್ತೆ, ವಾಚ್ ಮಾಡಿ. Thank you, ಧನ್ಯವಾದಗಳು.